ನನ್ನ ಈ ತರದ ಘಟನೆಗಳು ಸಿದ್ದರಾಮಯ್ಯನವರು ಕಳೆದ ಬಾರಿ ಎರಡ್ ಸಾವಿರದ ಹದಿಮೂರರಲ್ಲಿ ಅವರೇನು ಅಧಿಕಾರ ತಗೊಂಡ್ರು ಆಗಲೂ ಸುಮಾರು ಮೂವತ್ತಾರು ಹಿಂದೂ ಕಾರ್ಯಕರ್ತರ ಕೊಗ್ಗಲೆಯನ್ನ ಈ ಐಎಸ್ಐ ಏಜೆಂಟ್ಗಳು ಕೆಎಫ್ಡಿ ಅವರು ಪಾಪ್ಯುಲರ್ ಫ್ರಂಟ್ ಈ ತರ ಸಂಘಟನೆಗಳು ಮಾಡಿದ್ವು ಅದಕ್ಕೆಲ್ಲ ಮೂರ ಕಾರಣ ಪಾಕಿಸ್ತಾನ ಹಿಂದಾಪ ಅದೇನೋ ಗೊತ್ತಿಲ್ಲ ಕಾಂಗ್ರೆಸ್ ಬಂದಾಗ ಮಾತ್ರ ವಿಧಾನಸೌಧದಿಂದ ಹಿಡಿದು ಬಡಾವಣೆಗಳವರೆಗೂ ಪಾಕಿಸ್ತಾನ ಜಿಂದಾಬಾದ್ ಜಿಂದಾಬಾದ್ ಅಂತ ಆಗ್ತಾರೆ ಪಾಕಿಸ್ತಾನದ ಪಾಕ್ಗೆ ಅವಮಾನ ಮಾಡೋ ರೀತಿ ಇಡೀ ಭಾರತ ಹೋರಾಟ ಮಾಡ್ತಾ ಇದ್ರೆ ಆ ಪಾಕಿಸ್ತಾನ ಬಾವುಟಗಳನ್ನ ಎತ್ಕೊಂಡು ಜೋಬಲ್ಲಿ ಇಟ್ಕೊಂಡು ಹೋಗುವಂಥದ್ದನ್ನು ಕೂಡ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ಈ ಮಂಗಳೂರು ಗಟ್ಟೆಗೆ ನೇರ ಕಾರಣ ಇರತಕ್ಕಂಥದ್ದು ಈ ಪಾಕಿಸ್ತಾನ ಜಿಂದಾಬಾದ್ ಇದರಿಂದನೇ ಅಲ್ಲಿ ಮಂಗಳೂರಲ್ಲಿ ನಿರಂತರವಾಗಿ ಒಂದಾದ್ಮೇಲೆ ಒಂದು ಕೊಲೆಗಳು ನಡಿತಾನೇ ಇದೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೇಳೋ ಪ್ರಶ್ನೆನೇ ಇಲ್ಲ ನಾವು ಪದೇ ಪದೇ ಮೂರು ಸರಿ ಸಾವು ಸರಿ ಹೇಳಿದ್ರಿ ಕೇಳಿದ್ರೆ ಲೆಕ್ಕ ಕೊಡ್ತಾರೆ ನಿಮ್ ಕಾಲದಲ್ಲಿ ಎಷ್ಟಾಯ್ತು ನಮ್ ಕಾಲದಲ್ಲಿ ಎಷ್ಟಾಯ್ತು ಈ ಅಂಕಿಅಂಶಗಳನ್ನ ಕೊಡುವಂತ ಈನ ಸರ್ಕಾರ ಇದು ಇವತ್ತು ಈ ಒಂದು ಸುಹಾಸ್ ಶೆಟ್ಟಿ ಕೊಲೆ ನಿಜಕ್ಕೂ ಹಿಂದೂ ಕಾರ್ಯಕರ್ತರಿಗೆ ಎಲ್ಲೆಲ್ಲಿ ಸಿಗ್ತಾರೋ ಅಮಾಯಕದ ರೀತಿ ಅವ್ರನ್ನ ಕೊಲೆ ಮಾಡುವಂಥದ್ದು ಅವರು ಅವರ ಹತ್ರ ಯಾವುದೇ ಆಯುಧ ಇಲ್ಲ ಅಂತೇಳಿ ಗೊತ್ತಾದ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು ಅದನ್ನ ಮಾಹಿತಿ ಕೊಟ್ಟವರ ಮಾಹಿತಿ ಕೊಟ್ಟಿದ್ದರಿಂದನೇ ಇವರು ಕೊಲೆಯನ್ನ ಮಾಡಿದ್ದಾರೆ ಬರ್ಬರವಾಗಿ ಮಾಡಿದ್ದಾರೆ ಇದರಿಂದ ಇವತ್ತು ರಾಜ್ಯದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಒಂದ್ ಕಡೆ ಸಿದ್ದರಾಮಯ್ಯನವರು ಇದ್ದ ಬೇಡ ಅಂತ ಪಾಕಿಸ್ತಾನ ಪಾಪ ಪಾಕಿಸ್ತಾನ ಅಂತಾರೆ ಇನ್ನೊಂದ್ ಕಡೆ ಇಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗೋರಿಗೆ ನಾನು ಕ್ರಮ ತೆಗೆದುಕೊಳ್ತೀನಿ ಅಂತಾರೆ ದೇಶದ್ರೋಹಿಗಳ ಮೇಲೆ ಕ್ರಮ ತೆಗೆದುಕೊಂಡಾಗ ದೇಶದ್ರೋಹಿಗಳ ಮೇಲೆ ಸರಿಯಾದಂತ ಬುದ್ಧಿ ಕಲಸೋ ಅಂತ ಅವ್ರಿಗೆ ಗುಂಡು ಗುಂಡಿಡುವಂತ ಕ್ಯಾ ಒಂದು ಕಾಯ್ದೆ ಬಂದ್ರೆ ಮಾತ್ರ ಈ ದೇಶ ಸುರಕ್ಷಿತವಾಗಿರ್ತತೆ ಇವತ್ತು ಈ ಘಟನೆ ಬಹಳ ಇಡೀ ಹಿಂದೂ ಕಾರ್ಯಕರ್ತರಿಗೆ ನೋವಾಗಿದೆ ನಾನು ಕೂಡ ಖಂಡಿಸ್ತೀನಿ ಈ ರಾಜ್ಯ ಸರ್ಕಾರದ ವೈಫಲ್ಯ ಸಿದ್ದರಾಮಯ್ಯನವರು ಇನ್ನೂ ಅದೆಷ್ಟು ಹಿಂದೂ ಕಾರ್ಯಕರ್ತರ ಬಲೆಗಳು ಆಗಬೇಕು ಅಂತ ಬಯಸ್ತಾರೋ ಗೊತ್ತಿಲ್ಲ ಕ್ರಮ ತೆಗೆದುಕೊಂಡಿದ್ರೆ ಮೊದಲೇ ಆದಾಗ ನೇಹ ಹತ್ಯೆ ಆದಾಗ ಲವ್ ಜಿಹಾದ್ ಆದಾಗ ಇವೆಲ್ಲ ಕ್ರಮ ತೆಗೆದುಕೊಂಡಿದ್ರೆ ಕಠಿಣ ಕ್ರಮ ತೆಗೆದುಕೊಂಡಿದ್ರೆ ಇವೆಲ್ಲ ನಡೀತಾನೆ ಇರಲಿಲ್ಲ ಕೇಳಿದ್ರೆ ಈಗ ಅದು ಹಿಂದಿನ ದ್ವೇಷದ ರಾಜಕಾರಣ ಅಂತ ಹೇಳ್ತಾರೆ ಪಾಕಿಸ್ತಾನ ಜಿಂದಾಬಾದ್ ಹೋಗೋದು ದ್ವೇಷದ ರಾಜಕಾರಣ ಪ್ರತಿಯೊಬ್ಬ ನಾಗರಿಕ ಭಾರತೀಯ ನಾಗರಿಕನ್ಗೂ ಯಾರಾದ್ರೂ ಹಿಂಗೆ ಭಾರತದ ಬಗ್ಗೆ ಅಧಿಕಾರಕ್ಕೆ ಹೋಗಿದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಮೈಯಲ್ಲಿ ರಕ್ತ ಕುದಿಯುತ್ತೆ ಅದನ್ನ ಇವರು ಕ್ರಮ ಕ್ರಮ ಅಂತ ತಿಳ್ಕೊ ಅವರು ಕೂಗ್ತಾನೆ ಕೂಪ್ತಾನೆ ಅದರಿಂದ ಈಗ ನಾನು ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂತ ವಿಜಯೇಂದ್ರ ಅವರು ಆ ಸ್ಥಳಕ್ಕೆ ಮಂಗಳೂರಿಗೆ ಈಗ ತೆರಳುತ್ತಾ ಇದ್ರೆ ಹನ್ನೊಂದೂವರೆ ಫ್ಲೈಟ್ ಹೋಗ್ತಾ ಇದೀವಿ ನಾವು ಹೋಗಿ ಅಲ್ಲಿ ಈ ಪ್ರತಿಭಟನೆಯಲ್ಲಿ ನಾವು ಪಾಲ್ಗೊಳ್ತಾ ಇದೀವಿ ಅವ್ರ ಮನೆಗೂ ಹೋಗ್ತಾ ಇದ್ರಿ ಅವ್ರ ಮನೆಗೂ ಹೋಗಿ ಅವರ ಕುಟುಂಬದವ್ರನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳುವಂಥದ್ದು ಮತ್ತು ಅಲ್ಲಿ ಇಡೀ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋ ಕೂಡ ಸರ್ಕಾರದ ಗಮನಕ್ಕೆ ಸರುವಂತ ಪೊಲೀಸ್ ಇಲಾಖೆ ಗಮನಕ್ಕೆ ಗಮನಿಸ್ ಮಂಗಳೂರು ಬಿದ್ಯುತ್ ವಿಭಾಗದ ಶಾಸಕರು ಆರೋಪ ಮಾಡ್ತಾ ಪೊಲೀಸ್ ಇಲಾಖೆಯಿಂದಲೂ ಕೂಡ ಪರೋಕ್ಷವಾಗಿ ಅತ್ತೆ ಕೋರರಿಗೆ ನೆರವು ಹೋಗಿದೆ ಅದನ್ನೇ ಲೀಕ್ ಆಗಿದೆ ಹೌದೌದು ಈಗ ಅವನು ಎಲ್ಲಿ ಹೋಗ್ತಾ ಇದ್ದಾನೆ ಮತ್ತೆ ಅವನ ಹತ್ರ ಯಾವುದೇ ವೆಪನ್ ಇಲ್ಲ ಮತ್ತೆ ಯಾವುದೇ ರೀತಿ ಆಯುಧಗಳಿಲ್ಲ ಇವೆಲ್ಲವನ್ನ ಕನ್ಫರ್ಮ್ ಮಾಡಿ ಹೇಳಿದಾರೆ ಯಾರು ಮೋಸ್ಟ್ಲಿ ನಮ್ಮ ಕಾರ್ಯಕರ್ತರು ಕೈವಾಡ ಇದೆಯಾ ಇದೆಲ್ಲನು ಕೂಡ ರಾಜ್ಯದಲ್ಲಿ ಸಿದ್ದರಾಮಯ್ಯ ಬಂದ ಮೇಲೆ ಅವರ ಹೇಳಿಕೆಗಳು ನಡೆ ನೋಡಿ ಚಾಮರಾಜಪೇಟೆಯಲ್ಲಿ ಹಸುಗಳ ಒಂದು ಮೊಲೆ ಕೆಚ್ಚಲು ಕುಡಿದಾಗೂ ಕೂಡ ಸಿದ್ದರಾಮಯ್ಯವರ ನಡೆ ನುಡಿ ನೋಡಿ ಪಾಕಿಸ್ತಾನದ ವಿಚಾರವಾಗೂ ನಡೆ ನುಡಿ ನೋಡಿ ಇಲ್ಲಿ ಹಿಂದೂ ಕಾರ್ಯಕರ್ತರ ಕೊಲೆಗಳಾಗ್ತಾ ಇದ್ರು ಕೂಡ ಅವ್ರಿಗೆ ಅದಕ್ಕೆ ಆದಂತ ಸಬೂಳುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಇದು ನಿಜಕ್ಕೂ ಈ ಸರ್ಕಾರ ಎಷ್ಟು ಕಾನೂನು ಸುವ್ಯವಸ್ಥೆಯನ್ನ ಕೈ ಚೆಲ್ಲಿದೆ ಅನ್ನೋದಕ್ಕೆ ಇದು ಸ್ಪಷ್ಟ ಉದಾಹರಣೆಗಳನ್ನ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ ಈ ಒಂದು ಸಂದರ್ಭದಲ್ಲಿ ದಿನೇಶ್ ಗುಂಡೂರಾವ್ಗೆ ಪಾಪ ಅವರು ಆ ಸ್ಥಿತಿಯಲ್ಲಿ ಇದ್ದಾರೆ ಅವ್ರಿಗೆ ಪಾಕಿಸ್ತಾನ ನಮ್ಮ ಬೈದ್ರು ಸರಿ ಪಾಕಿಸ್ತಾನ ಜಿಂದಾಬಾದ್ ಆದ್ರೂ ಸರಿ ಅವ್ರಿಗೇನು ಅನ್ಸೋದೇ ಇಲ್ಲ ಆ ತರದ ಎಂ ಎಚ್ ಆರ್ ಅವರು ರಾತ್ರಿ ಕಮಿಷನರ್ ಸ್ಥಳಕ್ಕೆ ಭೇಟಿ ಕೊಟ್ಟ ಬಳಿಕ ಮಾಧ್ಯಮದ ಜೊತೆ ಮಾತನಾಡ್ತಾ ಇದ್ದಾರೆ ಅದು ಹಳೆ ಪ್ರಕರಣ ಹಳೆ ಇದು ಪ್ರತಿಕಾರದ ಕೊಲೆ ಅಂದ್ರೆ ಇನ್ನು ಇನ್ವೆಸ್ಟಿಗೇಷನ್ ಇಡೀ ಪೊಲೀಸ್ ಇಲಾಖೆನೆ ಕಾಂಗ್ರೆಸ್ ಪಾರ್ಟಿ ಇಲಾಖೆಗಳಾಗ ನೀವ್ ನೋಡಿದ್ರಲ್ಲ ಸಿದ್ದರಾಮಯ್ಯ ಪೊಲೀಸ್ ನೋಡಿಯಕ್ ಹೋಗ್ತಾರೆ ಪೊಲೀಸ್ ಎಲ್ಲ ಕಾಂಗ್ರೆಸ್ನ ಅಲ್ಲಿನ ಗೂಂಡಾಗಳು ಕಂಟ್ರೋಲ್ ಮಾಡ್ತಾರೆ ಅವ್ರ ತುಂಬನೇ ಇದು ಜಾಸ್ತಿ ಆಗ್ತಾ ಇರೋದು ಯಾಕೆಂದ್ರೆ ಈ ಪೊಲೀಸ್ ಗಳೆಲ್ಲ ಕಾಂಗ್ರೆಸ್ನ ಆಫೀಸ್ ಆಗೋದು ಅದರಿಂದ ಈ ರೀತಿ ಘಟನೆಗಳ